ಎಲ್ರಿಗೂ ನಮಸ್ಕಾರ. ಇಡೀ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೋತ್ಸವಕ್ಕೆ ತಮಗೆಲ್ರಿಗೂ ಸ್ವಾಗತ. ನಾನಿರೋದು ಈಗ ಕೊಳ್ಳೇಗಾಲ ತಾಲೂಕಿನ ಚಿಕ್ಕಲ್ಲೂರು ಮಹಾಪುಣ್ಯ ಕ್ಷೇತ್ರದಲ್ಲಿ ಮಲೆ ಮಹದೇಶ್ವರ ಬೆಟ್ಟದ ಸಾಲಿನಲ್ಲಿರುವಂತಹ ಅತ್ಯಂತ ಶಕ್ತಿಶಾಲಿ ಹಾಗೂ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿರುವಂತಹ ಕ್ಷೇತ್ರ ಇದು. ಸೊ ಚಿಕ್ಕಲ್ಲೂರಿನಲ್ಲಿ ಪ್ರತಿ ವರ್ಷದಂತೆ ಇಡೀ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರಾ ಮಹೋತ್ಸವ ಸೇರುತ್ತೆ. ಆ್ಯಂಡ್ ಕೋಟ್ಯಾಂತರ ಜನ ಈ ಜಾಗಕ್ಕೆ ಬರ್ತಾರೆ. ಕೋಟ್ಯಾಂತರ ಜನ ಬರ್ತಾರೆ ಅಂದರೆ ಯಾವ ಮಟ್ಟಕ್ಕೆ ಅಂದರೆ ನಿಮಗೆ ಇಲ್ಲಿ ಟ್ರಾಫಿಕ್ ಜಾಮ್ ಆದರೆ ಎರಡು ಗಂಟೆ ಮೂರು ಗಂಟೆ ನೀವು ಟ್ರಾಫಿಕ್ನಲ್ಲೇ ಇರಬೇಕಾಗುತ್ತೆ, ಅಷ್ಟು ಜನ. ಆ್ಯಂಡ್ ಈ ಕ್ರೌಡನ್ನು ಕಂಟ್ರೋಲ್ ಮಾಡಲು ಪೊಲೀಸರಂತೂ ಅರ ಸಾಹಸ ಬೀಳ್ತಾ ಇರ್ತಾರೆ. ಆ್ಯಂಡ್ ಅವರ ಒಂದು ತಾಳ್ಮೆಗಂತೂ ಹ್ಯಾಟ್ಸ್ ಆಫ್ ಅನ್ಬೋದು. ಸೊ ಎಷ್ಟು ಜನರನ್ನು ಯಾವ ರೀತಿ ಕಂಟ್ರೋಲ್ ಮಾಡಿ ನಿಲ್ಲಿಸ್ಕೊಂಡಿದ್ದಾರೆ ನೋಡಿ.
ಪ್ರಥಮ ದಿನ ಚಂದ್ರಮಂಡಲ, ಎರಡನೇ ದಿನ ಹುಲಿ ವಾಹನೋತ್ಸವ, ಮೂರನೇ ದಿನ ಮುಡಿಸೇವೆ ರುದ್ರಾಕ್ಷಿ ಮಂಟಪ, ನಾಲ್ಕನೇದು ಗಜವಾಹನ. ಇಲ್ಲಿಗೆ ಭಕ್ತರು ತುಂಬ ಲಕ್ಷಾಂತರ ಭಕ್ತರು, ಕೋಟ್ಯಾಂತರ ಭಕ್ತರು ಈ ಸ್ವಾಮಿಗೆ ಬರ್ತಾರೆ. ಇಲ್ಲಿ ನೀಲ್ಗಾರರಾಗಿ ನೀಲ್ಗಾರ ಪರಂಪರೆ ಇದೆ. ಅದು ಜನಪದ ಶೈಲಿಯಲ್ಲಿ ಸ್ವಾಮಿ ಕಥೆಯನ್ನು ಹಾಡ್ತಕ್ಕಂಥ ತಂಬೂರಿ ದಾಸರುಗಳು ತುಂಬ ಜನ ಬರ್ತಾರೆ ಇಲ್ಲಿ.
ಐದು ದಿನ ನಡೆಯುವಂತಹ ಈ ಜಾತ್ರೆಯಲ್ಲಿ ಒಂದೊಂದು ದಿನವೂ ಒಂದೊಂದು ವಿಶೇಷವಾಗಿರುತ್ತೆ.
ಶ್ರೀ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ ಇದು. ಆದರೆ ಇವತ್ತು ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದ ದೇವಸ್ಥಾನ, ಇತಿಹಾಸದ ದೇವಸ್ಥಾನ ಇದು. ಆದರೆ ಇಲ್ಲಿ ಬಂದು ಭಕ್ತಾದಿಗಳಿಗೆ ಭಾರಿ ಅನುಕೂಲ ಆಗಿದೆ. ಯಾವ ನೋವು ತೊಂದರೆ ಇದ್ದರೂ ಎಲ್ಲ ಕಳೆದೋಗಿದೆ ಇಲ್ಲಿ. ಇಲ್ಲಿ ಬಂದವರಿಗೆ ಸರ್ವ ಜನಗಳಿಗೆಲ್ಲ ಒಳ್ಳೇದಾಗುತ್ತೆ.
ನಮ್ಮ ನಮ್ಮ ಸಿದ್ದಪ್ಪಾಜಿ ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹರಕೆ ಕಾಣಿಕೆ ಹರಕೆ ಕಾಣಿಕೆ ಕಟ್ಕೊಂಡು ಪೂಜೆ ಮಾಡ್ತಾ ಬಂದರೆ ಯಾವ ಮಾಡ್ಲಕ್ಕೂ ಗಾಳಿ ಗಾಚಾರ ಎಲ್ಲ ಎಲ್ಲ ಧೂಳ್ಪಟ ಆಗೈತೆ.
ಕಪ್ಪು ಧೂಳ್ತಾ ಇಟ್ಕೊಂಡ್ರೆ ಸಾಕು ಅವ್ನು ನೆನೆಸ್ಕೊಂಡು.
ಮೈಸೂರಿನಿಂದ ಎಂಬತ್ತು ಕಿಲೋಮೀಟರ್, ಬೆಂಗಳೂರಿನಿಂದ ನೂರೈವತ್ತು ಕಿಲೋಮೀಟರ್ ದೂರವಷ್ಟೇ. ಸೊ ನೀವು ಕೊಳ್ಳೇಗಾಲಕ್ಕೆ ಬಂದರೆ ಕೊಳ್ಳೇಗಾಲದಿಂದ ಸುಮಾರು ಬಸ್ಸುಗಳು ನಿಮಗೆ ಇಲ್ಲಿಗೆ ಬರಲಿಕ್ಕೆ ಸೌಕರ್ಯ ಇರುತ್ತೆ. ಸೊ ಆರಾಮಾಗಿ ಬರ್ಬೋದು. ಅಥವಾ ಗಾಡಿ ತೆಗೆದುಕೊಂಡು ಬಂದರೆ ಇಲ್ಲಿಗೆ ಬರ್ತಾ ಇದ್ದಂಗೆ ನಿಮಗೆ ಒಂದು ಐವತ್ತು ರೂಪಾಯಿ ನಿಮಗೆ ಟಿಕೆಟ್ ಚಾರ್ಜನ್ನು ತೆಗೆದುಕೊತಾರೆ, ಅಂದರೆ ಪಾರ್ಕಿಂಗ್ ಚಾರ್ಜನ್ನು ತೆಗೆದುಕೊತಾರೆ. ಸೊ ಅದು ಕೊಟ್ಟು ನೀವು ಸ್ವಲ್ಪ ದೂರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಬಟ್ ಪಾರ್ಕಿಂಗ್ ತುಂಬಾ ಕಷ್ಟ ಇಲ್ಲಿ ರಿಟರ್ನ್ ಹೋಗ್ಬೇಕಾದ್ರೆ, ಯಾಕಂದರೆ ಅಷ್ಟು ಕ್ರೌಡ್ ಸೇರಿರುತ್ತೆ. ಅಂಡ್ ಅದನ್ನು ನಾನು ಕೊನೆಯಲ್ಲಿ ತಿಳಿಸ್ತೀನಿ ಯಾವ ರೀತಿ ಈ ಪಾರ್ಕಿಂಗ್ನಲ್ಲಿ ನಮಗೆ ತೊಂದರೆ ಆಯಿತು ಅಂತ. ಸೊ ಒಳಗಡೆ ಬರ್ತಾ ಇದ್ದಂತೆ ನಿಮಗೆ ಅಲ್ಲಿ ಪಾರ್ಕಿಂಗ್ ಜಾಗದಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಸೊ ಹೊಸ ಮಠ ಸಿಗುತ್ತೆ ನಿಮಗೆ. ಹೊಸ ಮಠದಲ್ಲಿ ಸಿದ್ದಪ್ಪಾಜಿಯ ಹಲವು ವಿಚಾರಗಳು ನಮಗೆ ಕಾಣ ಸಿಗುತ್ತೆ. ಸಿದ್ದಪ್ಪಾಜಿಯ ಇಲ್ಲಿ ದೇವರು ಇರ್ತಾರೆ. ಆ್ಯಂಡ್ ಸುತ್ತಲೂ ನಿಮಗೆ ಯಾವ ರೀತಿ ಸಿದ್ದಪ್ಪಾಜಿ ಈ ಜಾಗಕ್ಕೆ ಬಂದರು, ಯಾವ ರೀತಿ ಇಲ್ಲಿ ನೆಲೆಗೊಂಡರು, ಏನೇನೆಲ್ಲ ಪವಾಡ ಮಾಡಿದ್ರು ಎಲ್ಲವನ್ನು ನಿಮಗೆ ಇಲ್ಲಿ ಕಾಣ ಸಿಗುತ್ತೆ. ಸೊ ನೀವು ಓದ್ಕೊಬೋದು, ಅಷ್ಟು ವಿವರವಾಗಿ ಈ ಸುತ್ತಲೂ ಎಲ್ಲ ತಿಳಿಸ್ಕೊಡ್ತಾರೆ.
ಆ್ಯಂಡ್ ಈ ಜಾಗಕ್ಕೆ ಬೇರೆ ಬೇರೆ ಕಡೆಯಿಂದ ನೋಡಿ, ಕೊಳ್ಳೇಗಾಲದಿಂದ ಈ ಕಂಡಾಯಗಳನ್ನು ಇಲ್ಲಿಗೆ ತೆಗೆದುಕೊಂಡ್ಬಂದಿದ್ದಾರೆ. ಹೀಗೆ ಬೇರೆ ಬೇರೆ ಕಡೆಯಿಂದ ಕಂಡಾಯಗಳನ್ನು ತೆಗೆದುಕೊಬಂದು ಈ ಸಂದರ್ಭದಲ್ಲಿ ಕಂಡಾಯಗಳನ್ನು ಪೂಜೆ ಮಾಡ್ತಾ ಈ ಜಾಗದಲ್ಲೇ ಸುಮಾರು ಐದು ದಿನಗಳ ಕಾಲ ಇವರು ಇರ್ತಾರೆ ಇಲ್ಲಿ. ಇನ್ನೊಂದು ವಿಶೇಷ ಅಂದರೆ ನಮ್ಮ ಬೆಂಗಳೂರಿನಲ್ಲಿ ಕಾಣ ಸಿಗೋದೇ ಇಲ್ಲ. ಈ ಒನಕೆಗಳಾಗ್ಬೋದು, ಶಾವಿಗೆಯನ್ನು ಒತ್ತುವಂಥದ್ದಾಗ್ಬೋದು, ಸುಮಾರು ಐಟಮ್ಗಳು ಸಿಗೋದೇ ಇಲ್ಲ. ಈ ಜಾಗದಲ್ಲಿ ಆ ಕಾಲದಲ್ಲಿ ಬಳಸ್ತಾ ಇದ್ದಂಥ ಎಷ್ಟೋ ಐಟಮ್ಗಳು ನಿಮಗೆ ಈ ಜಾಗದಲ್ಲಿ ಸಿಗುತ್ತೆ. ಒನಕೆ ಆಗ್ಬೋದು, ಈ ಶಾವಿಗೆ ಒತ್ತುವಂಥದ್ದು, ಮರದ್ದು ಐಟಮ್ಗಳು, ಹೀಗೆ ಹಲವು ಐಟಮ್ಗಳು ನಿಮಗೆ ಈ ಜಾಗದಲ್ಲಿ ಕಮ್ಮಿ ಬೆಲೆಗೆ ಸಿಗುತ್ತೆ, ತೆಗೆದುಕೊಬೋದು. ಸೊ ಜಾತ್ರೆ ಅಂದರೆ ಭರ್ಜರಿಯಾಗಿರುತ್ತೆ, ಎಲ್ಲ ಸೇಲ್ಸು ನಡೀತಾನೆ ಇರ್ತದೆ, ಎಲ್ಲ ಗೇಮ್ಸು ನಡೀತಾನೆ ಇರ್ತದೆ. ಈಗ ಕ್ರೌಡ್ ಕಮ್ಮಿ ಇದೆ. ಇನ್ನೇನು ಚಂದ್ರಮಂಡಲೋತ್ಸವ ಶುರುವಾಯಿತು ಅಂದರೆ ಈ ಜಾಗದಲ್ಲಿ ಹೆಜ್ಜೆ ಇಡೋಕ್ಕೆ ಕೂಡ ಆಗಲ್ಲ. ನೀವು ಒಂದು ಗಾಡಿಯನ್ನು ತಂದುಬಿಟ್ರೆ ಆ ಗಾಡಿಯನ್ನು ಹೊರಗಡೆ ತೆಗೆದುಕೊಂಡು ಹೋಗೋಕ್ಕಾಗಲ್ಲ, ಅಷ್ಟು ಕ್ರೌಡ್ಸ್ ಇರುತ್ತೆ. ಮಚ್ಚು ನೋಡ್ರಿ, ಎಂತೆಂಥ ಮುಚ್ಚೆಲ್ಲ ಇಲ್ಲಿ ಸೇಲ್ ಮಾಡ್ತಾಯಿದ್ದಾರೆ ಅಂತ. ಆ್ಯಂಡ್ ಅದು ಲಾಂಗ್ ಮಚ್ಚಲ್ಲ, ಕ ಏನು ಕಬ್ಬನ್ನು ಕಡಿಯುವಂತಹ ಮಚ್ಚು. ಸೊ ಸುಮಾರು ಐಟಮ್ಗಳು ನಿಮಗೆ ಇಲ್ಲಿ ಸಿಗುತ್ತೆ.
ತೃಪ್ತಿಯಿಂದ ಕಾಸು ಕೊಡ್ಬೋದು. ಹ್ಮ್
ನಾವು ಹೊರಗಡೆ ಚಪಾತಿ ಕೇಳಿದ್ರೆ ರೆಡಿಮೇಡ ಇಲ್ಲ ನೀವು ಮಾಡ್ತೀರ ಅಂತ ಕೇಳ್ಬಿಟ್ಟು ತಿನ್ನೋದು ಹೋಟ್ಲ್ ಅಂಗಡಿಲಿ.
ಹ್ಮ್ ಹ್ಮ್ ತೃಪ್ತಿ ತೃಪ್ತಿಯಿಂದ ಕೊಡ್ಬೋದು ಕಾಸು ಇದಕ್ಕ.
ಕೊಳ್ಳೇಗಾಲ ಗಿಳಗಾಲ ಎಲ್ಲ ಹೋದ್ರೆ.
ಎರಡು ಚಪಾತಿ ತಿನ್ಬಿಟ್ರೆ ಹೊಟ್ಟೆ ತುಂಬತದೆ.
ಯಾಕೆ ಇಲ್ಲಿ ಹೇಳಿದೆ ಅಂದರೆ ನೋಡಿ, ವೀರಭದ್ರೇಶ್ವರ ಸ್ವಾಮಿ ಹೆಸರಿನಲ್ಲಿ ಇವರು ಹೋಟೆಲ್ ನಡೆಸ್ತಾ ಇದ್ದಾರೆ. ಆ್ಯಂಡ್ ಅದ್ಭುತವಾಗಿ ಏನು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ಮನೆಯಲ್ಲಿ ಹೇಗೆ ಮಾಡ್ತಾರೆ ಚಪಾತಿಗಳು, ಮನೆಯಲ್ಲಿ ಹೇಗೆ ಮಾಡ್ತಾರೆ ಅಡುಗೆಗಳು, ಆ ರೀತಿಯೇ ಇಲ್ಲಿ ಮಾಡ್ತಾರೆ. ಆ್ಯಂಡ್ ಖುಷಿ ಅನಿಸುತ್ತೆ ಇಲ್ಲಿ ಊಟ ಮಾಡಲಿಕ್ಕೆ. ಆ್ಯಂಡ್ ಈ ಜಾಗ ನೋಡ್ತಾ ಇದ್ದೀರಲ್ಲ, ಇದು ಹಳೆ ಮಠ. ಏನು ಈಗ ಇಲ್ಲಿ ಬುದಿಯವರು ಈ ಜಾಗದಿಂದಲೇ ರೆಡಿಯಾಗಿ ಹೋಗೋದು. ಆ್ಯಂಡ್ ಬುದಿಯವರು ಇಲ್ಲಿ ಈ ಜಾಗದಲ್ಲೇ ನಿಮಗೆ ಕಾಣ ಸಿಗೋದು. ಆ್ಯಂಡ್ ಈ ಜಾಗದಲ್ಲಿ ತುಂಬ ಜನ ಹೋಗಿ ಭೇಟಿಯಾಗಿ ಆಶೀರ್ವಾದವನ್ನು ತೆಗೆದುಕೊಂಡ್ಬರ್ತಾರೆ. ಆ್ಯಂಡ್ ಸಿದ್ದಪ್ಪಾಜಿಯ ದೇವಸ್ಥಾನ ಕೂಡ ಇಲ್ಲೇ ಇದೆ. ಆ್ಯಂಡ್ ಒಳಗಡೆ ಹೋಗಿ ಒಂದು ಪೂಜೆಯನ್ನು, ಒಂದು ದರ್ಶನವನ್ನು ತೆಗೆದುಕೊಂಡ್ಬರ್ತಾರೆ. ಒಂದು ಬಸವ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ. ಈಗ ಬಸವ ರೆಡಿ ಆಗ್ತಾ ಇದ್ದಂತೆ ಬುದ್ಧಿಯವರು ರೆಡಿ ಆಗ್ತಾರೆ, ಬ ರೆಡಿಯಾಗಿ ಬರ್ತಾರೆ. ಆ್ಯಂಡ್ ಸುಮಾರು ಜನ ಒಳಗಡೆ ಹೋಗಿ ಆಶೀರ್ವಾದವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಳಗಡೆ ಹೋಗಲಿಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇರೋದಿಲ್ಲ. ದೊಡ್ಡವರೆಲ್ಲ ಹೋಗಿ ಮಾತನಾಡಿಸ್ಕೊಂಡು ಆಶೀರ್ವಾದವನ್ನು ತೆಗೆದುಕೊಂಡು ಆ್ಯಂಡ್ ಮೀಡಿಯಾದವರೆಲ್ಲ ಒಳಗಡೆ ಹೋಗಿ ಬರ್ತಾ ಇರ್ತಾರೆ.
ಈಗ ಶ್ರೀ ಶ್ರೀ ಬಿ ಎಸ್ ಜ್ಞಾನಾನಂದ ಚಿನ್ರಾಜೇ ಅರಸ್ ಸ್ವಾಮೀಜಿಗಳು ಬರ್ತಾರೆ. ಅವರು ದರೆಗೆ ದೊಡ್ಡವರ ಸಂಸ್ಥಾನ ಮಠ ರಾಜ ಬಪ್ಪೇಗೌಡನಪುರ ಕ್ಷೇತ್ರ ಹಾಗೂ ಚಿಕ್ಕಲ್ಲೂರು ಹಳೆಯ ಮಠದ ಕ್ಷೇತ್ರಕ್ಕೆ ಪೀಠಾಧಿಪತಿ ಹಾಗೂ ಆಡಳಿತ ಅಧಿಕಾರಿಯಾಗಿರ್ತಾರೆ. ಅವರ ಒಂದು ಶಾಂತ ಸ್ವಭಾವ ನನಗೆ ಬಹಳನೇ ಇಷ್ಟ. ಇಲ್ಲಿ ಒಂದು ವಿಚಾರನ ಗಮನಿಸ್ಕೊಳ್ಳಿ, ಅವರು ರಾಜರು. ಸೊ ಅವರನ್ನು ನಾವು ಗೌರವಯುತವಾಗಿ ಕಾಣಬೇಕಾಗುತ್ತೆ. ಅವ್ರನ್ನ ತಳ್ಳಿಕೊಂಡು ಅದೇ ರೀತಿ ಹೋಗಬಾರ್ದು. ಸೊ ಎಂಥ ಅಪಚಾರ ಮಾಡಿದ್ರು, ಏನು ಬುದ್ಧಿಯವರಿದ್ದಾಗ ಸೊ ಎಚ್ಚರಿಕೆಯಿಂದ ನಡೀಬೇಕಾಗತ್ತೆ ಅವ್ರ ಪಕ್ಕದಲ್ಲಿ. ಈ ಕೆಲವು ಜನಕ್ಕೆ ಗೊತ್ತೇ ಆಗೋದಿಲ್ಲ, ಅವರು ಪಕ್ಕದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲದೇ ತಳ್ಕೊಂಡು ಹೋಗ್ತಾರೆ. ಬಟ್ ಒಂದು ಕಣ್ಣಲ್ಲಿ ಒಂದು ನೋಟ ಕೊಟ್ಟರು ನೋಡಿ ಅವರು ಗುರುಗಳು. ಬೇರೆ ಯಾರನ್ನ ಆಗಿದ್ದಿದ್ರೆ ಬೈದಿರೋರು, ಬಟ್ ಆ ಕಣ್ಣಲ್ಲೇ ಕೊಟ್ಟರು ಅವ್ರಿಗೆ ಆನ್ಸರು. ನಾನು ತುಂಬ ಜನ ಬುದ್ಧಿಗಳನ್ನು ನೋಡಿದ್ದೇನೆ. ಅವರು ಹತ್ರದಲ್ಲಿ ಆ ರೀತಿ ನಡ್ಕೊಂಡ್ರೆ ಎಷ್ಟು ಕೆಂಡಾಮಂಡಲ ಆಗ್ತಾರೆ ಅಂದರೆ, ಬಟ್ ಅದಕ್ಕೆ ವಿರುದ್ಧ ಇವರು ಈ ಬುದ್ಧಿಗಳು. ನಾನು ಪ್ರತಿ ಸಲ ನಾನು ಅವ್ರನ್ನ ಗಮನಿಸಿದಾಗೂ ಶಾಂತ ಸ್ವಭಾವ, ಬೇರೆ ಎಲ್ಲೂ ನಾನು ಈ ರೀತಿಯ ಗುರುಗಳನ್ನು ನೋಡಿಲ್ಲ, ಈ ರೀತಿಯ ಒಂದು ಶಾಂತ ಸ್ವಭಾವವನ್ನು ನೋಡಿಲ್ಲ. ನಮ್ಮ ಶಿವಕುಮಾರ ಸ್ವಾಮೀಜಿಗಳು ಆ ಶಾಂತ ಸ್ವಭಾವ, ಅದೇ ರೀತಿ ಇವರಲ್ಲಿ ಆ ಶಾಂತ ಸ್ವಭಾವ ನೋಡಿ ನನಗೆ ಬಹಳ ಖುಷಿ ಆಯಿತು. ಶಾಂತವಾಗಿ ಎಲ್ಲವನ್ನ ವಿಚಾರವನ್ನು ಏನೇ ತಪ್ಪಾದ್ರೂ ಕೂಡ ಒಂದು ಕಣ್ಣಲ್ಲಿ ಗಮನಿಸಿ ಹೇಳ್ತಾರೆ ನೋಡಿ, ಭಾಳ ಖುಷಿ ಆಯಿತು. ಆ್ಯಂಡ್ ಯಾರು ಈ ತಪ್ಪು ಮಾಡಿದ್ದಾರೆ ದಯವಿಟ್ಟು ಆ ರೀತಿ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಗುರುಗಳು ಅಂತಿದ್ದಾಗ ಇವರು ರಾಜರು, ಅವ್ರಿಗೆ ನಾವು ತುಂಬ ಗೌರವಯುತವಾಗಿ ನಡ್ಕೊಬೇಕಾಗತ್ತೆ. ನೀವು ಮೈಸೂರಲ್ಲೆಲ್ಲ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ರಾಜರಿಗೆ ಯಾವ ರೀತಿಯಾಗಿ ಗೌರವಯುತವಾಗಿ ನಡ್ಕೊತಾರೆ ಅಂತ. ಅದೇ ರೀತಿಯಾಗಿ ನಾವು ಭಯ ಭಕ್ತಿಯಿಂದ ಅವರು ಅವ್ರ ಪಕ್ಕದಲ್ಲಿ ನಡ್ಕೊಬೇಕಾಗತ್ತೆ. ಜನ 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 ಹೇಗೆ ತುಂಬ್ತಾ ಇದ್ದಾರೆ ಅಂದರೆ ನೀವು ಪಕ್ಕದಲ್ಲಿ ನಿಂತ್ಕೊಳ್ಲಿಕ್ಕೆ ಕೂಡ ಆಗಲ್ಲ. ನೀವೇನಾದರೂ ಈ ಏನು ಪ ಹೋಗ್ತಾ ಇದ್ದಾರೆ ಜನ ಈ ಮಧ್ಯೆ ಬಂದರೆ ನಿಮ್ಮನ್ನು ತಳ್ಕೊಂಡು ತಳ್ಕೊಂಡು ಜೊತೆಯಲ್ಲೇ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ನಾನು ಈಗ ಅವ್ರ ಜೊತೆಲೇ ಹೋಗ್ತಾ ಇದ್ದೇನೆ, ಜೊತೆಲೇ ನುಗ್ಕೊಂಡು ಹೋಗ್ತಾ ಇದ್ದೇನೆ. ಆ್ಯಂಡ್ ತುಂಬ ಜನ ಕ್ರೌಡ್ ಹೆವಿ ಆಗಿಬಿಡುತ್ತೆ. ಆ್ಯಂಡ್ ಈ ಜನನ ಪೊಲೀಸರು ನಿಜಕ್ಕೂ ಅವ್ರು ಗ್ರೇಟ್. ಇಲ್ಲಿ ಸಮಾಧಾನವಾಗಿ ಸಮಾನ ಚಿತ್ತದಿಂದ ಜನನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಷ್ಟೋ ಕಡೆ ಹೊಡೆಯೋ ಥರ ಮಾಡಿದ್ರೂ ಜನನ ಹೊಡೆಯದೆ ಆದಷ್ಟು ಅವರನ್ನು ಕಂಟ್ರೋಲ್ ಮಾಡಿ ಜನನ ಒಂದು ಕಡೆ ಕೂರಿಸಿ, ಎಲ್ಲಿ ಕೂತ್ಕೊಬೇಕು ಜನನ ಎಲ್ಲರನ್ನೂ ಕೂರಿಸಿ, ಎಲ್ಲಿ ಜನ ಹೋಗ್ತಾ ಇದ್ದಾರೆ ಅವ್ರನ್ನ ಹೋಗ್ಲಿಕ್ಕೆ ಬಿಟ್ಟು ಬಹಳ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ಇವು ನಾವು ನಾವು ಬಂದಿರುವಂತಹ ಜಾಗದಿಂದ ಹಿಂಬದಿಯಿಂದ ನಾನು ಎಲ್ಲವನ್ನು ನೋಡ್ಬೋದು, ನಮಗೆ ತೋರಿಸ್ತೇನೆ. ಆ್ಯಂಡ್ ಮುಂಬದಿಯಿಂದ ನಾನು ನೋಡಲಿಕ್ಕೆ ಆಗಲಿಲ್ಲ. ಇದೇ ನಾನು ಮೊದಲ ಬಾರಿಗೆ ಈ ಜಾಗಕ್ಕೆ ಬಂದಿದ್ದೇನೆ. ಆ್ಯಂಡ್ ಹಾಗಾಗಿ ನನಗೆ ಆ ಐಡಿಯಾ ಕೂಡ ಇಲ್ಲ ಎಲ್ಲಿ ನಿಂತ್ಕೊಂಡು ನೋಡಬೇಕು ಅನ್ನೋದು. ಸೊ ಹಾಗಾಗಿ ಹೇಗೋ ಮಾಡಿ ಹಿಂದ್ಗಡೆ ಬಂದೆ. ಆ್ಯಂಡ್ ಹಿಂದ್ಗಡೆ ಅದ್ಭುತವಾಗಿ ಕಾಣಿಸ್ತಾ ಇದೆ. ಬಟ್ ಅರಸರನ್ನು ನೋಡಲಿಕ್ಕೆ, ರಾಜರನ್ನು ನೋಡಲಿಕ್ಕೆ, ಬುದ್ಧಿಯವ್ರನ್ನ ನೋಡಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ ಈ ಜಾಗದಲ್ಲಿ. ಆದರೂ ಖುಷಿ ಆಯಿತು ಈ ಜಾಗದಲ್ಲಿ ನಿಂತ್ಕೊಂಡು ನೋಡಲಿಕ್ಕೆ. ಆ್ಯಂಡ್ ಇವರು ಎ ಆರ್ ಮೂರ್ತಿ ಅಂತ ಲೋಕಲ್ ಎಮ್ ಎಲ್ ಎ, ಅಂದರೆ ಕೊಳ್ಳೇಗಾಲದ ಎಮ್ ಎಲ್ ಎ ಆಗಿರ್ತಾರೆ ಇವರು.
ಈ ಚಂದ್ರಮಂಡಲೋತ್ಸವಕ್ಕೆ ಬೇಕಾಗಿರುವಂತಹ ಒಂದು ಬಿದಿರಾಗ್ಬೋದು, ಆ ಪಂಜುಗಳಾಗ್ಬೋದು, ಇವೆಲ್ಲವನ್ನ ತಂದು ಇಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಕಾರಣ ಆಗಿರೋರು ಶಾಗ್ಯದ ಒಂದು ಜನಾಂಗ. ಸೊ ಅವರು ಅಂದರೆ ನಿಯರ್ ನಿಯರ್ ಇರುವಂತಹ ಒಂದು ಊರದು. ಆ ಊರಿನಿಂದಲೇ ಆ ಒಂದು ಜನಾಂಗದವರೇ ಎಲ್ಲವನ್ನ ತಂದು ರೆಡಿ ಮಾಡ್ತಾರಂತೆ. ಇಷ್ಟು ವರ್ಷ ಅಂದರೆ ಪ್ರತಿ ವರ್ಷ ಚಂದ್ರಮಂಡಲೋತ್ಸವ ಆರಂಭ ಆಗೋದೇ ಹನ್ನೆರಡು ಗಂಟೆ ನಂತರ ಅಂತ ಹೇಳ್ತಾ ಇದ್ರು. ಆ್ಯಂಡ್ ನಾವು ಕೇಳಿದಾಗ ಕೂಡ ಹನ್ನೆರಡು ಗಂಟೆ ನಂತರ ಅಂತ ಹೇಳಿದ್ರು. ಆದರೆ ಈ ಸಲ ಮಾತ್ರ ಸುಮಾರು ಎಂಟು ಮುಕ್ಕಾಲ್ಗೆ ಏನು ನಮ್ಮ ರಾಜರಿದ್ದಾರೆ, ಬುದ್ಧಿಗಳಿದ್ದಾರೆ, ಅವರು ಹಳೆಯ ಮಠವನ್ನು ಬಿಟ್ಟು ಈ ಜಾಗಕ್ಕೆ ಬರ್ತಾರೆ. ಸುಮಾರು ಒಂಬತ್ತು ಕಾಲಂಗೆ ಎಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕೆ ಶುರುವಾಗುತ್ತೆ. ಹತ್ತು ಗಂಟೆ ಅಷ್ಟೊತ್ತಿಗೆ ಅಗ್ನಿ ಸ್ಪರ್ಶ ಆಗಿ ಅಗ್ನಿ ಉರಿದು ಎಲ್ಲವೂ ಮುಗಿದೇ ಹೋಗುತ್ತೆ. ಅಷ್ಟು ಬೇಗ ಆಗ್ಬಿಡುತ್ತೆ. ಆ್ಯಂಡ್ ತುಂಬ ಜನ ಆ್ಯಂಡ್ ತುಂಬ ಜನ ಲೇಟಾಗಿ ಆಗುತ್ತೆ ಅಂತ ಲೇಟಾಗಿ ಬರ್ತಾಯಿದ್ರು. ಬಟ್ ಕ್ರೌಡ್ ಅಂತೂ ಹೆವಿ ಇತ್ತು. ನಾವು ಹೋದ್ಮೇಲೆ ಕೂಡ ಜನ ಬರ್ತಾನೆ ಇದ್ರು. ಆ್ಯಂಡ್ ಈ ಸಲ ಅಂತೂ ಉತ್ತರದ ಕಡೆ ಹೆಚ್ಚಾಗಿ ಅಗ್ನಿ ಉರಿತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇತ್ತು. ಆ್ಯಂಡ್ ಕಮೆಂಟ್ ಮಾಡಿ ಯಾರು ಆ ಕಡೆ ಇದ್ದೀರಾ, ಅವ್ರು ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಯಾವ ಕಡೆ ಈ ಸಲ ಅಗ್ನಿ ಹೆಚ್ಚಾಗಿ ಉರಿಯಿತು ಹಾಗೂ ಯಾವ ಕಡೆ ಹೆಚ್ಚಾಗಿ ಒಳಿತಾಗುತ್ತೆ ಅನ್ನೋದನ್ನು.
ಜನವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರನೇ ಶನಿವಾರ ಪುಷ್ಯ ಪೂರ್ಣಿಮೆಯಂದು ಭಗವಂತನ ಶ್ರೀ ಘನನೀಲ ಸಿದ್ದಪ್ಪಾಜಿಯವರ ಚಂದ್ರಮಂಡಲೋತ್ಸವ ನಡೆದಿದೆ. ಅಂಡ್ ನಾಲ್ಕನೇ ತಾರೀಕು ಸಿದ್ದಪ್ಪಾಜಿಯವರ ಕಂಡಾಯ ಮತ್ತು ಶ್ರೀ ಮಂದೇಸ್ವಾಮಿಯವರ ಪರಂಜ್ಯೋತಿ ಉತ್ಸವಗಳು ನಡೆಯುತ್ತದೆ. ಐದನೇ ತಾರೀಕು ಸಿದ್ದಪ್ಪಾಜಿಯವರ ಗದ್ದಿಗೆ ಪೂಜೆ, ಮಂಡಿ ಸೇವೆ, ಬ್ರಹ್ಮೋಪದೇಶ ಹಾಗೂ ನೀಲಗಾರರ ದೀಕ್ಷೆ, ಹುಲಿ ವಾಹನ, ಗಜವಾಹನ, ದೀಪೋತ್ಸವಗಳು ನಡೀತದೆ. ಆರನೇ ತಾರೀಕು ಸಿದ್ದಪ್ಪಾಜಿಯವರ ರಥೋತ್ಸವ, ಉಯ್ಯಾಲೋತ್ಸವ, ಪಲ್ಲಕ್ಕೋತ್ಸವ ಹಾಗೂ ಒಂಬತ್ತುವರೆಗೆ ಶಿವಕುಮಾರ್ ಶಾಸ್ತ್ರಿಯವರ ಹರಿಕತೆ ಹಾಗೂ ಮಹನೀಯರ ಪಂಕ್ತಿ ಸೇವೆಗಳು ನಡೆಯುತ್ತದೆ. ಏಳನೇ ತಾರೀಕು ಸಿದ್ದಪ್ಪಾಜಿಯವರ ಜಯಂತಿ ಹಾಗೂ ಅಲಗೂರು ಚಿಲ್ಲಾಪುರದ ಪಂಚಾಳ ಶಿಲ್ಪಿಗಳ ದಿವ್ಯ ಸ್ಮರಣೋತ್ಸವ ನಡೆಯುತ್ತದೆ. ಹೊಸದಾಗಿ ನೀಲಗಾರರ ದೀಕ್ಷೆ ಪಡೆಯುವವರು ಕಡ್ಡಾಯವಾಗಿ ಇಲ್ಲಿ ಭಾಗವಹಿಸ್ತಾರಂತೆ. ಹಾಗೂ ಎಂಟನೇ ತಾರೀಕು ಮುತ್ತತ್ತಿ ಆಂಜನೇಯ ಸ್ವಾಮಿಯ ಸೇವೆಯ ಉತ್ಸವ ನಡೀತದೆ. ಆ್ಯಂಡ್ ಈ ವಿಡಿಯೋ ಹೇಗಿತ್ತು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಯಾವುದು ಮಾಡಬೇಕು, because ನಾನು ವರ್ಷಕ್ಕೊಂದ್ಸಲ ಬರ್ತೇನೆ, ಈ ಜಾಗದಲ್ಲಿ ಯಾವುದಾದ್ರೂ ಒಂದು ವಿಶೇಷವನ್ನು ಕ್ಯಾಪ್ಚರ್ ಮಾಡ್ತೇನೆ. ಕಳೆದ ಬಾರಿ ಬಂದಿದ್ದೆ ಪಂಕ್ತಿ ಸೇವೆ ಸಂದರ್ಭದಲ್ಲಿ ಬಂದು ಗುರುಗಳನ್ನು ಮಾತಾಡಿಸಿ, ಅಂದರೆ ಬುದ್ಧಿಯವರಿದ್ದರೆ ಅವರನ್ನು ಮಾತಾಡಿಸಿ ಒಂದಷ್ಟು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೆ, ಸಂಪೂರ್ಣ ಮಾಹಿತಿಯನ್ನು. ಅದನ್ನು ಕಮ್ ಏನು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಹಾಕಿರ್ತೀನಿ, ಆ ವಿಡಿಯೋ ಕೂಡ ತಾವು ನೋಡ್ಬೋದು. ಹಾಗೂ ನಾನೇನಾದರೂ ಇಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದರೆ ದಯವಿಟ್ಟು ಅದನ್ನು ಕರೆಕ್ಟ್ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾವುದಾದ್ರೂ ವಿಚಾರವನ್ನು ನಾನು ಮರೆತಿದ್ರೆ ತಿಳಿಸೋದನ್ನು ಅದನ್ನು ಕೂಡ ತಿಳಿಸಿ. ಆ್ಯಂಡ್ ಮುಂದಿನ ಬಾರಿ ಯಾವ ಒಂದು ಪೂಜೆಗೆ ಬರಬೇಕು, ಯಾವ ದಿನ ಬರಬೇಕು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ ದಿನ ನಾನು ಯಾವುದನ್ನು ಕ್ಯಾಪ್ಚರ್ ಮಾಡಬೇಕು ಆ್ಯಂಡ್ ಅದರ ಬಗ್ಗೆ ಮಾಹಿತಿ ನಿಮಗೆ ಗೊತ್ತಿದ್ದರೆ ಅದನ್ನು ಕೂಡ ತಿಳಿಸ್ಕೊಡಿ. ಆ್ಯಂಡ್ ಪೊಲೀಸರಿಗೆ ಏನು ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಯೋ ರೀತಿ ಅವರು ಒಂದು ಸಹಕಾರವನ್ನು ಕೊಟ್ಟು ಎಲ್ಲವನ್ನು ಕಂಟ್ರೋಲ್ ಮಾಡ್ತಾವಂತಹ ಪೊಲೀಸರಿಗೆ ಧನ್ಯವಾದಗಳು. ಹಾಗೂ ಈ ಒಂದು ಏನೆಲ್ಲ ಕಾರ್ಯಕ್ರಮ ಇದೆ ಇದಕ್ಕೆ ಈ ಸಾಗರೋಪದಿಯಲ್ಲಿ ಜನ ಬಂದಿದ್ದಾರೆ, ನಿಜಕ್ಕೂ ಖುಷಿಯಾಗುತ್ತೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ ಆಗಿತ್ತು. ನಾವು ರಾತ್ರಿ ಈಗ ಇಲ್ಲಿ ಒಂದು ಹತ್ತುವರೆಗೆ ಬಂದ್ವಿ. ಇಲ್ಲಿಂದ ನಾವು ಒಂದು ಕಿಲೋಮೀಟ್ರ್, ಒಂದು ಒಂದೂವರೆ ಕಿಲೋಮೀಟ್ರ್ ಹೋಗಲಿಕ್ಕೆ ಸುಮಾರು ನಮಗೆ ಒಂದು ಎರಡೂವರೆ ಮೂರು ಗಂಟೆ ಆಗೋಯಿತು. ಸೊ ಅಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು. ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆಯನ್ನು ಬೇರೆ ರೀತಿ ಮಾರ್ಪಾಡು ಮಾಡಲಿಕ್ಕೆ ಪ್ರಯತ್ನ ಪಡಿ. ಆ್ಯಂಡ್ ಸ್ವಚ್ಛತೆ ಇರುವಂತಹ ಶೌಚಾಲಯಗಳ ಅಗತ್ಯ ಇದೆ, ಅದನ್ನು ಒದಗಿಸ್ಕೊಡಿ. ಆ್ಯಂಡ್ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಒಂದು ಏನು ಗಾಡಿ ಹೋಗಲಿಕ್ಕೆಲ್ಲ ಸುಲಭ ಮಾರ್ಗಗಳನ್ನು ಕಂಡುಹಿಡ್ಕೊಂಡು ಸ್ವಲ್ಪ ಸಹಾಯ ಮಾಡಿದ್ರೆ ಒಳ್ಳೆಯದು. ಯಾಕೆ ಅಂದರೆ ಇಲ್ಲಿ ನಮಗೆ ಮಾತನಾಡಲಿಕ್ಕೆ ಒಂದು ವೇದಿಕೆ ಇದೆ, ಹಾಗಾಗಿ ನಾನು ಈ ವಿಷಯವನ್ನು ನಿಮಗೆ ತಲುಪಿಸಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಹಾಗಾಗಿ ಎಷ್ಟೋ ಜನರಿಗೆ ಈ ವಿಷಯವನ್ನು ಹೇಳಬೇಕು, ಬೈಕೊಂಡು ಹೋಗ್ತಾ ಇರ್ತಾರೆ, ಆದರೆ ನಿಮ್ಮ ಕಿವಿಗೆ ಇದು ತಲುಪಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಈ ವೇದಿಕೆ.